ಕಲಾವಿದರ ಒಕ್ಕೂಟದ ಸಂಘದ ವಾರ್ಷಿಕ ಕ್ರಿಕೆಟ್ ಪಂದ್ಯಾಟ ಅತ್ಯಂತ ಸಂಭ್ರಮದಿಂದ ಸಂಪನ್ನಗೊಂಡಿತು. ದೊಡ್ಡಣಗುಡ್ಡೆಯ ಶಾಲಾ ಮೈದಾನದಲ್ಲಿ ನಡೆದ ಈ ಕ್ರಿಕೆಟ್ ಪಂದ್ಯಾಟದಲ್ಲಿ ಒಟ್ಟು ಒಂಬತ್ತು ತಂಡಗಳು ಭಾಗವಹಿಸಿದ್ರು. ಸಂಜೆ ನಡೆದಂತಹ ಸಮಾರೋಪ ಸಮಾರಂಭದಲ್ಲಿ ನವೀನ್ ಸಾಲ್ಯನ್ ಪಿತ್ರೋಡಿ, ಅಧ್ಯಕ್ಷರು ಉಡುಪಿ ಜಿಲ್ಲಾ ನಾಟಕ ಕಲಾವಿದರ ಒಕ್ಕೂಟ, ಇವರ ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಬಾಲಕೃಷ್ಣ ಶೆಟ್ಟಿ ನಿಟ್ಟೂರು, ಕೃಷ್ಣಮೂರ್ತಿ ಆಚಾರ್ಯ ಕಿನ್ನಿಮುಲ್ಕಿ, ಟಿಜಿ ಹೆಗ್ಡೆ, ವಿಶ್ವನಾಥ್ ಹೆಗ್ಡೆ ಅತ್ರಾಡಿ, ಪ್ರಸಾದ್ ಗುತ್ತಿಯಾರು, ಶರಶೆಟ್ಟಿ ಕಿನ್ನಿಕೋಳಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವಿನೋದ್ ವಂಚಿ, ಹರೀಶ್ ಮೂಡ್ಬೆಳ್ಳೆ, ಜಯಕರ್ manipal, ಸದಾಶಿವ ಶೆಟ್ಟಿ ಕಾರ್ಕಳ, ಬಾಸುಮ ಕೊಡಗು, ಸತೀಶ್ ಆಚಾರ್ಯ, ಶ್ರೀಮತಿ ಕುಸುಮಾ ಕಾಮತ್ ಇವರನ್ನ ಸನ್ಮಾನಿಸಲಾಯಿತು. ಪ್ರಶಸ್ತಿಯನ್ನ ಪಡೆದ ಬೈಲೂರು ನಾಟಕ ತಂಡದ ಸದಸ್ಯರಿಗೆ ಹಾಗೂ ಕೂರ್ದಿ ಕಲಾವಿದರು ಪೆರ್ಡೂರು ತಂಡದ ಸದಸ್ಯರಿಗೆ ಶಾಶ್ವತ ಫಲಕವನ್ನ ವಿತರಿಸಲಾಯಿತು.
ಇವರಿಗೆ ಪುಷ್ಪ ನಮನವನ್ನು ಎಲ್ಲ ಗಣ್ಯಾತಿ ಗಣ್ಯರು ನಡೆಸಿಕೊಡ್ತಾ ಇದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಎಲ್ಲರೂ ಪ್ರಾರ್ಥಿಸೋಣ.
ಅತಿಥಿಲು ಒಂಜಿ ಫೋಟೋ ಕುಂತೋಡು ಫೋಟೋಕು ಅತಿಥಿಲು ಪೂರ.
ಪೂರಕಲ್ನ ಪರ್ವತನ ಸೊಲ್ಮೆನ ಸಂದಾಂದುಲ್ಲೆ ದುಂಬಗಲ ಇಂಚನೆ ಪೊರ್ಲುಟು.